Hi friends, welcome back to my channel. ಇವತ್ತಿನ ಒಂದು ವರ್ಕ್ದಲ್ಲಿ ನಾನು ಸಿಂಪಲಾಗಿರೋಂಥ ವರ್ಕ್ ತೋರಿಸ್ತೀನಿ. ಸಿಂಪಲಾಗಿ ಅಂತಂದರೆ ಒಂದು ಕಾಟನ್ ಸ್ಯಾರೀಸ್ಗಾಗಿರ್ಬೋದು ಅಥವಾ ನಾರ್ಮಲ್ ಸಿಂಪಲ್ ಬನಾರಸ್ ಸ್ಯಾರೀಸ್ಗಾಗಿರ್ಬೋದು. ಸಿಂಪಲ್ ವರ್ಕ್ ಯಾವ ರೀತಿಯಾಗಿ ಮಾಡಿಸ್ಕೊಬೇಕು ಅನ್ನೋದನ್ನು ತೋರಿಸ್ತೀನಿ. ಬನ್ನಿ, ನಾನು ವಿಡಿಯೋನ ಲೇಟ್ ಮಾಡೋದಿಲ್ಲ. ನೋಡಿ, ಇದೊಂದು ಗ್ರೀನ್ ಕಲರ್ ಬನಾರಸ್ ಸ್ಯಾರಿದು ಬ್ಲೌಸು. ಬನಾರಸ್ ಸ್ಯಾರಿ ಬ್ಲೌಸ್ ಇದು. ಫ್ಲವರ್ ಫ್ಲವರ್ ಹಾಕ್ಸಿದ್ದೀನಿ, ಸಿಂಪಲಾಗಿ ವರ್ಕ್ ಬಂದಿದೆ. ಇದು ರೇಟು ಅಷ್ಟೇ ಒಂದು ರೀಸನಬಲ್ ಆಗಿರುತ್ತೆ. ಸ್ಲೀವ್ಸಿಗೆ ಬಂದು ನೋಡಿ ಫ್ಲವರ್ ಹಾಕ್ಸಿದ್ದೀನಿ, ಮತ್ತು ಒಂದೊಂದು ಬುಟ್ಟ ಕೊಡಿಸಿದ್ದೀನಿ. ಅಂದರೆ ಒಂದು ಸ್ಟಾರ್ ಟೈಪಲ್ಲಿ ಬುಟ್ಟ ಕೊಡಿಸಿದ್ದೀವಿ. ಫ್ಲವರ್ ಅಷ್ಟೇ ಸ್ಲೀವ್ಸ್ಗೆ ಹಾಕಿರೋದು ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಅಕಸ್ಮಾತ್ ಬೇಕಂದರೆ ಇಲ್ಲಿ ಬಾರ್ಡರ್ ಸಹ ಹಾಕ್ಕೋಬೋದು, ಬೇಡ ಅಂತಂದರೆ ಇಷ್ಟೇ ಫ್ಲವರ್ ಮಾಡಿಸ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ ಇದು ಡಿಸೈನು. ನೋಡಿ, ಇದು ಕಲರ್ ಕಾಂಬಿನೇಷನ್ ಇನ್ನೂ ಬೇರೆ ಬೇರೆ ಥರ ಆಗಿರೋಂಥ ಒಂದು ಸೀರೆ ಕಲರ್ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕಲರ್ ಕಾಂಬಿನೇಷನ್ ಇದ್ದರೆ ಈ ಡಿಸೈನ್ ಇನ್ನೂ ತುಂಬ ಚೆನ್ನಾಗೇ ಬರುತ್ತೆ. ಮತ್ತು ನೋಡಿ, ಇದು ಒಂದು ಸಿಂಪಲ್ ಆಗಿರಲಿ ಅಂತ ಹೇಳಿದರು, ಅಂದರೆ ಸಿಲ್ಕು ಮಿಕ್ಸ್ ಸ್ಯಾರೀಸ್ ಇದು. ಇದು ಅಷ್ಟೇ ಸಿಂಪಲಾಗಿ ನೀವು ಮಾಡಿಸ್ಕೊಬೇಕಾಗಿರುವಂಥದ್ದು. ನಮಗೆ ರೇಟ್ ಕಡಿಮೆ ಇರಲಿ, ಡಿಸೈನ್ ಚೆನ್ನಾಗಿರಲಿ ಅನ್ನೋಂಥವ್ರಿಗೆ ನೋಡಿ ಇದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸಿಂಪಲಾಗಿ ಬಂದಿದೆ, ಚೈನು ಬಿಡ್ಸ್ ಹಾಕ್ಸಿದ್ದೀನಿ. ಮತ್ತು ನಂತರ ವರ್ಕ್ ಬಂದಿದೆ ಗ್ರೀನ್ ಕಲರಲ್ಲಿ. ಸ್ಯಾರಿ ಬಂದು ಇದು ಗ್ರೀನ್ ಕಲರ್ ಇರೋದ್ರಿಂದ ಗ್ರೀನ್ ಕಲರ್ ಹಾಕ್ಸಿದ್ದೀನಿ. ಸ್ಲೀವ್ಸಲ್ಲಿ ಬಾರ್ಡ್ರ್ ಕೊಡಿಸಿದ್ದೀನಿ ನೋಡಿ, ಇದು ಬಾರ್ಡ್ರ್ ಕೊಡಿಸಿ ಮತ್ತು ಫ್ಲವರ್ ಕೊಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಸಿಂಪಲಾಗಿದ್ರೂ ನೀವು ಹಾಕ್ಕೊಂಡಾಗ ತುಂಬಾ ಒಂದು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ರೇಟು ಅಷ್ಟೇ ರೀಸನಬಲ್ ಆಗಿರುತ್ತೆ. ಹೆವಿ ಹೆವಿ ರೇಂಜ್ದು ನೀವು ಕೊಟ್ಟು ಮಾಡಿಸ್ಕೊಂಡು ವರ್ಕ್ ಮಾಡಿಸ್ಕೊಂಡು ಸ್ಟಿಚಿಂಗು ಅಂದರೆ ಜಾಸ್ತಿ ಆಗುತ್ತೆ. ಮತ್ತು ಇನ್ನೂ ಒಂದು ವರ್ಕ್ ಬಂದು ಇದು ಅಷ್ಟೇ ಸಿಂಪಲ್ಲು. ನಾವು ಸಿಂಪಲ್ ಆದ್ರೂ ತುಂಬ ಒಂದು ಚೆನ್ನಾಗಿರುತ್ತೆ. ಈ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಬಂದಿದೆ. ಇನ್ನೂ ನಿಮಗೆ ಬೇರೆ ಕಲರ್ ಇದ್ರೂ ಇನ್ನೂ ಚೆನ್ನಾಗೇ ಬರುತ್ತೆ. ನೋಡಿ, ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇವೆಲ್ಲ ಡಿಸೈನ್ಸ್ ಬೇಕಂದರೆ ನಿಮಗೆ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಮಾಡಿಸ್ಕೋಬೋದು. ಇಲ್ಲಾಂದರೆ ನಮಗೆ ಕೊರಿಯರ್ ಕಳಿಸಿದ್ರೆ ನಾವು ಮಾಡಿ ಕಳಿಸ್ತೀವಿ. ನಿಮಗೆ ಎಷ್ಟೇ ಪೀಸ್ ಇರಲಿ, ಐದು ಪೀಸ್ ಇರಲಿ, ಹತ್ತು ಪೀಸ್ ಇರಲಿ, ನಾವು ಕೊರಿಯರ್ ಮುಖಾಂತರ ನಾನು ನಿಮಗೆ ಒಂದು ತಲುಪಿಸ್ತೀನಿ. ಮತ್ತು ನನ್ನ ಒಂದು ಫೋನ್ ನಂಬರ್ ಬಂದು ಇದರಲ್ಲಿ ಹಾಕಿರ್ತೀನಿ ನೋಡಿ. ಸ್ಲೀವ್ಸ್ಗೆ ಮತ್ತು ಇದು ಬುಟ್ಟ ಬುಟ್ಟ ಕೊಡಿಸಿದ್ದೀನಿ, ಫ್ಲವರ್ ಕೊಡಿಸಿದ್ದೀನಿ. ಈ ಬುಟ್ಟನ ಇದೇ ಆದರೂ ಕೊಡ್ಬೋದು, ಅಥವಾ ತ್ರೀ ಒಂದು ಲೇಯರ್ ಬರೋ ಥರ ಕೊಡ್ಬೋದು, ಅಥವಾ ಇದರಲ್ಲಿ ಅಂದರೆ ಬುಟ್ಟ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಸಿಂಪಲ್ಲು ಬಟ್ ಚೆನ್ನಾಗಿರುತ್ತೆ ಇದು. ಯೂಸ್ ಮಾಡಿದಾಗ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಮತ್ತೊಂದು ಸಿಂಪಲ್ ವರ್ಕ್ ಅಂದರೆ ಇದು ಸ್ಯಾರಿ ಬಂದು ಗ್ರೀನ್ ಇತ್ತು. ಇದು ಅಷ್ಟೊಂದು ಅಂದರೆ ಹೈಲೈಟಾಗಿ ಕಾಣಿಸ್ತಾ ಇಲ್ಲ, ಬಟ್ ಯಾಕೆ ಅಂದರೆ ಇದು ಬೇರೆ ಕಲರ್ ಆಗಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸೋದು. ಆದರೆ ಸಿಂಪಲ್ ಆದರೂ ಚೆನ್ನಾಗಿ ಬಂದಿದೆ ನೋಡಿ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ಸ್ ಎಲ್ಲನೂ. ಸ್ಲೀವ್ಸ್ ನೋಡಿ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಸ್ಲೀವ್ಸು. ಬಟ್ ಗ್ರ್ಯಾಂಡು ಅಂತಂದ್ರೂ ಇದು ಕಲರ್ ಸ್ವಲ್ಪ ಡಿಮ್ ಆಗಿಬಿಟ್ಟಿದೆ. ಕಲರ್ ಅಂದರೆ ಸ್ಯಾರಿ ಕಲರು ನಾವೇನು ಮಾಡೋಕ್ಕಾಗಲ್ಲ, ಸ್ಯಾರಿ ಕಸ್ಟಮರ್ ಯಾವ ರೀತಿ ಕೊಟ್ಟಿದ್ರು ಆ ಒಂದು ಕಲರಲ್ಲಿ ಕಾಂಬಿನೇಷನ್ ಬೇರೆದಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಲೀವ್ಸಲ್ಲಿ ಮೂರು ಮೂರು ಪತ್ತಿ ಥರ ಕೊಟ್ಟು ಈ ಥರ ಫ್ಲವರ್ ಕೊಟ್ಟಿದ್ದೀನಿ. ಬೇಕಂದರೆ ನಿಮಗೆ ಇಲ್ಲಿ ಬಾರ್ಡರ್ ಹಾಕ್ಕೋಬೋದು. ಬಾರ್ಡರ್ ಕೆಲವ್ರಿಗೆ ಇಷ್ಟ ಇರೋಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ. ಮತ್ತು ಇದು ಫ್ರಂಟು. ನಿಮಗೆ ಬೇಕಂದರೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇನ್ನೂ ಡಿಸೈನ್ಸ್ ಬೇಕು ಅಂತಂದರೆ ನಿಮಗೆ ಹೆಚ್ಚಿನ ಒಂದು ಮಾಹಿತಿಗೆ ನಾನು ನಂಬರ್ ಹಾಕಿರ್ತೀನಿ, ನನಗೆ ಓನ್ಲಿ ವಾಟ್ಸಪ್ ಮಾತ್ರ ಮಾಡಿ ನೀವು. ಮತ್ತು ಕೊರಿಯರನ್ನು ಯಾವ ರೀತಿಯಾಗಿ ಕಳಿಸ್ಬೇಕು, ಈಗಾಗಲೇ ಕೊರಿಯರ್ ಬರ್ತಾ ಇದ್ದಾವೆ, ನಾನು ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಯಾವ ಒಂದು ಅಡ್ರೆಸ್ಸಿಗೆ ನೀವು ಕೊರಿಯರ್ ಕಳಿಸ್ಬೇಕು, ಯಾವ ಒಂದು ಅಡ್ರೆಸ್ಸು, ಪಿನ್ ಕೋಡು, ಯಾಕೆಂದರೆ ನಾನು ಅಡ್ರೆಸ್ ಬೇರೆ ಇರೋದ್ರಿಂದ ನಾನು ಅಡ್ರೆಸ್ಸು ಮತ್ತು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಅಡ್ರೆಸ್ ಮತ್ತು ಪೀಸಸ್ನ ಯಾವ ರೀತಿಯಾಗಿ ಕಳಿಸ್ಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. Thank you for watching.